ಹಾಯ್ ಹೆಲೋ ನಮಸ್ಕಾರ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನಿವತ್ತು ಬೆಳಗ್ಗೆ ಬೆಳಗ್ಗೆನೇ ಬೇಗ ಎದ್ದು, ಸಂಡೇ ಆಗಿದ್ರೂ ಬೇಗ ಎದ್ದು ಐದು ಗಂಟೆಗೆ ಎದ್ದು ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ರೆಡಿಯಾಗಿ ನಾನು ನನ್ನ ಮಗಳು ಮಲ್ಲೇಶ್ವರಂಗೆ ಹೋಗ್ತಾಯಿದ್ದೀವಿ. ಏನು ವಿಶೇಷ ಅಂತಂತಂದರೆ, ನೀವು ಆಲ್ರೆಡಿ ತಮ್ನೈಲಲ್ಲಿ ನೋಡಿರಬೇಕು, ನಮ್ಮ ಮಾವ ಇದ್ದಾರಲ್ಲ, ನಮ್ಮ ಹಸ್ಬೆಂಡ್ ಅವರಪ್ಪ, ಅವರ ಅಕ್ಕನ ಮಗಳು ಮೈಸೂರಿಂದ ಬರ್ತಾಯಿದ್ರು ಶಾಪಿಂಗ್ಗೆ ಅಂತೇಳಿ. ಸೊ ಅವ್ರ ಜೊತೆಗೆ ನಾ ನನಗೆ ಕಾಲ್ ಮಾಡಿ ಕೇ ಬರ್ತೀಯಾ ಅಂತ ಕೇಳಿದ್ರು. ಸರಿ ಆಯಿತು ಬರ್ತೀನಕ್ಕ ಅಂತೇಳಿ ಮೈ ಮಲ್ಲೇಶ್ವರಮಲ್ಲಿರುವಂಥ ಸಹಸ್ರ ಜ್ಯುವೆಲ್ಲರ್ಸ್ ಅಂತ ಇದೆ, ಅಲ್ಲಿ ಶಾಪಿಂಗ್ ಮಾಡೋಣ ಅಂತೇಳಿ ಹೋಗ್ತಾಯಿದ್ದೀವಿ. ಆ್ಯಕ್ಚುಲಿ ನಾವು ಹೊರಟಾಗ್ಲೇ ತುಂಬ ಲೇಟಾಗೋಗಿತ್ತು. ಅಲ್ಲಿ ಶಾಪು ಅದು ಓಪನ್ ಆಗೋದೇ ಲೆವೆನ್ ತರ್ಟಿಗೆ. ಸರಿ ಆಯಿತು ಆಟೋದಲ್ಲೇ ಹೋಗೋಣ. ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿದ್ದು ಬಸ್ಸಲ್ಲಿ ಹೋಗಬೇಕು ಅಂತ ಹೇಳಿ, ಆದರೆ ಟೈಮ್ ಆಗಿದ್ದರಿಂದ ಆಟೋಲಿ ಹೋಗೋಣ ಅಂತೇಳಿ ಆಟೋದಲ್ಲೇ ಹೋದ್ವಿ. ನನ್ನ ಮಗಳು ತುಂಬ ಎಂಜಾಯ್ ಮಾಡ್ತಾಯಿದ್ದಾಳೆ ನಿಂತ್ಕೊಂಡು. ನಾನು ಹಂಗೂ ಅಲ್ಲಿ ನಿಂತ್ಕೋಬೇಡ ಬಿದ್ದುಬಿಡ್ತೀಯ ಅಂತೇಳಿ ಟೀ ಶರ್ಟ್ ಎಳ್ದು ಹಿಡ್ಕೊಂಡಿದ್ದೆ. ಆದರೂ ನೋಡು ಅಮ್ಮ, ಇಲ್ಲ ಅಮ್ಮ ನಾನು ಗಟ್ಟಿಗೆ ಹಿಡ್ಕೊಂಡು ನಿಂತ್ಕೊತೀನಿ, ಬ್ರೇಕ್ ಹಿಡ್ದಾಗ ಹಿಂದೆ ಬಂದು ಕೂತ್ಕೊತೀನಿ ಅಂತ ಹೇಳ್ಕೊಂಡು ನಿಂತ್ಕೊಂಡು ಆಟ ಆಡ್ತಾಯಿದ್ಲು. ತುಂಬ ಎಂಜಾಯ್ ಮಾಡ್ತಾಳೆ ಅವಳು ಹೊರಗಡೆ ಎಲ್ಲ ಹೋಗೋದು ಅಂತ ಹೇಳಿದ್ರೆ. ಅವಳಿಗೋಸ್ಕರನೇ ಆ್ಯಕ್ಚುಲಿ ವೀಕ್ಲಿ ಒನ್ಸ್ ಆದ್ರೂ ಹೊರಗಡೆ ಹೋಗ್ತಾ ಇರ್ತೀನಿ, ಏನಾದರೂ ಪ್ಲ್ಯಾನ್ಸ್ ಮಾಡಿಕೊಂಡು. ಮೇಯ್ನ್ ರೀಸನ್ನು ಜ್ಯುವೆಲ್ರಿ ಶಾಪಿಂಗಿಗಿಂತ ಇದ್ದಿದ್ದು ಸೀರೆ ತಗೋಬೇಕು ಅಂತ ಹೇಳಿ ಹೋಗಿದ್ದಿದ್ದು. ನಮ್ಮ ಅಮ್ಮ ಮತ್ತು ನಮ್ಮ ಅತ್ತೆ ನಮ್ಮ ದೊಡ್ಡಮ್ಮ ಎಲ್ಲ ಬರ್ತಿದ್ದಾರೆ ಅಂತ ಹೇಳಿದ್ದೆ ನಿಮ್ಗೆ ಆಲ್ರೆಡಿ. ಸೀರೆ ತಗೊಳ್ಳೋಣ ಹಂಗೇನೆ ಅವ್ರಿಗೊಂದು ಮೂರು ನಾಲ್ಕು ಅಂತ ಹೇಳಿ ಹೋದೆ. ಬಟ್ ಅಲ್ಲಿ ಏನಾಯಿತು ಅಂತ ಹೇಳಿ ಬನ್ನಿ ತೋರಿಸ್ತೀನಿ ನೋಡೋಣ. ನಾವು ಹೊರಟಿದ್ದೆ ಲೆವೆನ್ ಓ ಕ್ಲಾಕ್ ಆದ್ದರಿಂದ ತುಂಬ ಟ್ರಾಫಿಕ್ ಇತ್ತು. ನಾನಂತೂ ಕಡಿಮೆ ಇರುತ್ತೇನೋ ಟ್ರಾಫಿಕ್ ಅಂದ್ಕೊಂಡಿದ್ದೆ, ಬಟ್ ಇಲ್ಲ, ಸಂಡೇ ಅಲ್ವಾ, ಕಡಿಮೆ ಕಡಿಮೆ ಇರುತ್ತೆ ಟ್ರಾಫಿಕ್ಕು, ಬೇಗ ರೀಚ್ ಆಗ್ತೀವಿ ಅಂತ ಅಂದ್ಕೊಂಡಿದ್ದೆ. ಬಟ್ ಎಕ್ಸಾಕ್ಟ್ ಲೆವೆನ್ ತರ್ಟಿ ಆಯಿತು ನಾವು ರೀಚ್ ಆಗೋ ಅಷ್ಟೊತ್ತಿಗೆ. ಆದರೂ ತುಂಬ ಟ್ರಾಫಿಕ್ ಇತ್ತು. ನನ್ನ ಮಗಳು ಇದೆ ಸಾಂಗು ಹೇಳ್ಕೊಟ್ಟಿದ್ರಂತೆ ಸ್ಕೂಲಲ್ಲಿ, ಅದನ್ನೆಲ್ಲ ಹೇಳ್ತಾ ಇದ್ಲು ಕೂತ್ಕೊಂಡು.
ಅಮ್ಮ ಆ ಮೊಬೈಲ್ ತಗೊಳೋದಲ್ಲಿ.
ನನ್ನ ಮಗಳು ಹಂಗೇನೆ ಅಲ್ಲಿ ಡಿಸ್ಪ್ಲೇ ಹೆಬ್ಬಾಳ ಫ್ಲೈಓವರ್ ಹತ್ರ ಸ್ವಲ್ಪ ಮುಂದೆ ಬಂದರೆ ಒಂದು ಸ್ಯಾಮ್ಸಂಗ್ ಝೆಡ್ ಫೋಲ್ಡ್ ಫೋನ್ದು ಡಿಸ್ಪ್ಲೇ ಹಾಕಿದ್ದಾರೆ, ಅದನ್ನು ನೋಡಿಕೊಂಡು ಆ ಮೊಬೈಲ್ ತಗೋ ಅಮ್ಮ ಅಂತ ಅಂದ್ಕೊಂಡು ಹೇಳ್ತಾಯಿದ್ಲು. ನಾವು ಮಲ್ಲೇಶ್ವರಂ ಬಂದು ತಲುಪಿದ್ವಿ. ಆ್ಯಕ್ಚುಲಿ ನಾನು ಬುಕ್ ಮಾಡಿದ್ದು ಮಲ್ಲೇಶ್ವರಂ ಲಲಿತಾ ಜ್ಯುವೆಲರ್ಸ್ಗೆ. ಅವರನ್ನು ಸಹಸ್ರ ಜ್ಯುವೆಲರ್ಸ್ ಹತ್ರನೇ ಬಿಟ್ಕೊಡಿ, ಒಂದು ಟೆನ್ ಫಿಫ್ಟೀನ್ ರುಪೀಸ್ ಎಕ್ಸ್ಟ್ರಾ ಕೊಡ್ತೀನಿ ಅಂದೆ. ಆಮೇಲೆ ಬಿಟ್ಕೊಟ್ರು. ನಾನು ಬರೋ ಅಷ್ಟರಲ್ಲಿ ಆಲ್ರೆಡಿ ನೋಡಿದ್ರಲ್ಲ, ಸೆಲೆಕ್ಟ್ ಮಾಡಿ ಇಟ್ಟಿದ್ರು ತ್ರೀ ಪೇರ್ಸು, ಅದರಲ್ಲಿ ಯಾವ್ದು ಬೇಕು ನೋಡ್ಕೊಂತೇಳಿ. ನಮ್ಮ ಅಕ್ಕಂದು ಆಲ್ರೆಡಿ ಶಾಪಿಂಗ್ ಆಗೋಗಿತ್ತು. ರೆಡ್ ಟೀ ಶರ್ಟ್ ಹಾಕೊಂಡಿದ್ರಲ್ಲ ಅವರೇ ನಮ್ಮ ಅಕ್ಕ ಪವಿತ್ರ ಅಂತ ಹೇಳಿ ಅವ್ರ ಹೆಸರು. ಅವ್ರು ಮೈಸೂರಿಂದ ಆ್ಯಕ್ಚುಲಿ ಲಕ್ಷ್ಮಿಗೆ ಹಾರ ತಗೋಬೇಕು ಅಂತ ಹೇಳಿ ಪರ್ಟಿಕ್ಯುಲರಾಗಿ ಬಂದಿದ್ದರು. ಅವರು ಆಲ್ರೆಡಿ ಹಾರ ಮತ್ತು ಬೌಲ್ ಏನೋ ಬೇಕಾಗಿತ್ತಂತೆ ಪ್ರಸಾದ ಎಲ್ಲ ಇಡೋದಕ್ಕೆ, ನೈವೇದ್ಯಕ್ಕೆ ಅಂತೇಳಿ. ಸೊ ಅದು ಎರಡು ಶಾಪಿಂಗ್ ಮಾಡಾಗಿತ್ತು ಆಲ್ರೆಡಿ. ನೋಡ್ತಾ ಇರ್ಬೋದು ನೀವು, ತುಂಬಾ ಕಲೆಕ್ಷನ್ಸ್ ಇದ್ದಾವೆ. ದೀಪನೇ ಇರ್ಬೋದು, ಪ್ರತಿಯೊಂದು ವಿಗ್ರಹಗಳಿಂದ ಹಿಡಿದು ಎಲ್ಲನೂ ತುಂಬ ಕಲೆಕ್ಷನ್ಸ್ ಇದೆ ಇಲ್ಲಿ. ಇದರ ಅಡ್ರೆಸ್ಸು ಸಹಸ್ರ ಜ್ಯುವೆಲ್ರಸ್ ಅಂತ, ಸಂಪಿಗೆ ರೋಡಲ್ಲೇ ಇರೋದು, ಮಲ್ಲೇಶ್ವರಮಲ್ಲಿ, ನಿಯರ್ ಕನ್ನಿಕಾ ಬ್ಯಾಂಗಲ್ಸ್ ಹತ್ರ. ನೀವು ವಿಸಿಟ್ ಮಾಡಿ, ತುಂಬ ಕಲೆಕ್ಷನ್ಸ್ ಇದೆ. ನನ್ನ ಮಗಳು ತುಂಬ ಎಂಜಾಯ್ ಮಾಡ್ಕೊಂಡು ಓಡಾಡ್ತಾ ಇದ್ಲು. ಆಲ್ರೆಡಿ ನಂದು ಶಾಪಿಂಗ್ ಆಯಿತು ನಂದು ಕೂಡ. ಮತ್ತು ಇವಾಗ ನಾನು ರಿಲಯನ್ಸ್ ಟ್ರೆಂಡ್ಸಿಗೆ ಬಂದಿದ್ವಿ. ಅಲ್ಲಿ ಸ್ವಲ್ಪ ಕ್ಲಾತ್ಸ್ ಎಲ್ಲ ಪರ್ಚೇಸ್ ಮಾಡೋದಿತ್ತು ಅದಕ್ಕೆ ಅಂತೇಳಿ. ಏನಕ್ಕೆ ಪರ್ಚೇಸ್ ಮಾಡಿದ್ದೀನಿ ಕ್ಲಾತ್ಸು ಅಂತೇಳಿ ನೆಕ್ಸ್ಟು ವಿಡಿಯೋ ಏನೇನು ಶಾಪ್ ಮಾಡಿದ್ದೀನಿ ಅಂತ ಹಾಕಿದ್ದೀನಲ್ಲ, ಅದರಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನನ್ನ ಮಗಳು ಫುಲ್ ಹೈಡ್ ಆ್ಯಂಡ್ ಸೀಕ್ ಎಲ್ಲ ಆಡಿಕೊಂಡು ಎಂಜಾಯ್ ಮಾಡ್ತಾಯಿದ್ಲು. ನಾನು ಆವಾಗಲೇ ಹೇಳ್ದಂಗೆ ನಾನು ಆ್ಯಕ್ಚುಲಿ ಮೇಯ್ನ್ ಇಂಟೆನ್ಷನ್ ಹೋಗಿದ್ದಿದ್ದೇನೆ ಸೀರೆಗಳು ತಗೊಳ್ಳೋಣ ಅಂಥೇಳಿ ನಮ್ಮಮ್ಮ ಅವ್ರಿಗೆಲ್ಲ, ಮತ್ತು ಜ್ಯುವೆಲ್ರಿ, ಅದು ಸಹಸ್ರ ಜ್ಯುವೆಲ್ಸ್ ಇದೆಯಲ್ಲ, ಅಲ್ಲಿ ಕಲೆಕ್ಷನ್ಸ್ ಹೇಗಿದೆ ನೋಡೋಣ, ಇಷ್ಟ ಆದರೆ ತಗೊಳ್ಳೋಣ ಅಂತ ಅಂದ್ಕೊಂಡು ಹೋದೆ. ಬಟ್ ತಗೊಂಡಿದ್ದೀನಿ. ಏನು ತಗೊಂಡಿದ್ದೀನಿ ಅಂತೇಳಿ ನಾನು ಈಗಾಗಲೇ ಹೇಳ್ದಂಗೆ ಲಾಸ್ಟ್ ಈ ವಿಡಿಯೋ ಎಂಡಿಂಗಲ್ಲಿ ಅದು ಕೂಡ ಎಡಿಟ್ ಮಾಡಿ ಹಾಕಿರ್ತೀನಿ, ದಯವಿಟ್ಟು ಅದನ್ನು ನೋಡಿ. ನೋಡಿ ಈ ಡ್ರೆಸ್ಸು ತಗೊಳ್ಳ ಅಂದ್ಕೊಂಡು ನಾನು ಅವರು ಇಬ್ಬರೂ ಸೆಲೆಕ್ಟ್ ಮಾಡಿ ನೋಡ್ತಾಯಿದ್ವಿ. ಅವರು ಹಾಕ್ಕೊಂಡು ಟ್ರಯಲ್ ಟ್ರಯಲೆಲ್ಲ ನೋಡ್ತಾಯಿದ್ರು, ತುಂಬ ಚೆನ್ನಾಗಿದೆ ಅಂತಂತ ನಾನು ಹೇಳ್ತಾಯಿದ್ದೆ. ಅದಕ್ಕೆ ಅವರು ಸುಮ್ಮನೆ ಎಲ್ಲದಕ್ಕೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತೀಯ ಅಂತ ಅಂದ್ಕೊಂಡು ಬಿಡ್ತಾನೆ ಇಲ್ಲ ನನ್ನನ್ನು ಅಂತ ಹೇಳ್ಕೊಂಡು ಬೈಕೊಂಡು ಹೋಗ್ತಿದ್ರು. ಅದಾದಮೇಲೆ ನಾವು ಮೆನ್ಸ್ ಸೆಕ್ಷನ್ಗೆ ಬಂದ್ವಿ. ಇಲ್ಲಿ ಒಂದೆರಡು ಟೀ ಶರ್ಟ್ಸು ಅದೆಲ್ಲ ತಗೋಬೇಕಿತ್ತು. ಅದಕ್ಕೆ ಆಲ್ರೆಡಿ ಇವರು ಸೆಲೆಕ್ಟ್ ಮಾಡ್ತಾ ಇದ್ದಾರೆ, ನನ್ನ ಮೈದ್ನ ಮತ್ತು ನಮ್ಮ ಅಕ್ಕ ಇಬ್ಬರು. ನನ್ನ ಮೈದ್ನೂ ಬಂದಿದ್ದ. ನನ್ನ ಮಗಳು ತುಂಬ ಹೊಟ್ಟೆ ಹಸಿವಾಗ್ತಾ ಇದೆ ಅಂತೇಳಿ ಏನೂ ಕೊಡಿಸಿಲ್ಲ ನೀವು ಅಂತೇಳಿ ಬಂದ್ಬಿಟ್ಟು ಇಲ್ಲಿ ಮುನ್ಸ್ಕೊಂಡು ಕೂತಿದ್ಲು. ಏನೂ ಕೊಡಿಸ್ತಿಲ್ಲ ಅಮ್ಮ ನೀನು, ನನಗೆ ಐಸ್ ಕ್ರೀಮ್ ಬೇಕು, ಊಟ ಬೇಕು ಅಂತ ಅಂದ್ಕೊಂಡು. ಅದಾದಮೇಲೆ ಸರಿ ಅಂತೇಳಿ ನಾವು ಸ್ವಲ್ಪ ಮುಂದೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅಲ್ಲಿ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಅಂತ ಇದೆ, ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಸೊ ನಾವು ಹೋಟೆಲ್ಗೆ ಹೋಗೋಣ ಅಂತೇಳಿ ಹೋಗ್ತಾಯಿದ್ವಿ. ಅಷ್ಟರಲ್ಲಿ ಪ್ರಸಾದ ಸಿಕ್ತಲ್ಲ, ಸೊ ಅಲ್ಲೇ ತಿನ್ಕೊಂಡು ಹೊರಟ್ವಿ. ಪ್ರಸಾದ ಎಲ್ಲ ತಿಂದು ಮತ್ತು ಅದಾದಮೇಲೆ ಸ್ವಲ್ಪ ವಾಕ್ ಮಾಡಿಕೊಂಡು ಮಾತಾಡಿ ತುಂಬ ವರ್ಷಗಳೇ ಆಗಿತ್ತು, ಅಂದರೆ ಸಿಕ್ಕಿ ವಿಸಿಟ್ ಇಬ್ಬರ ಜೊತೇಲಿ. ಸೊ ಆಯ್ತು ಬನ್ನಿ ನಡ್ಕೊಂಡು ಹೋಗ್ತಾ ಇರೋಣ ಅಂಥೇಳಿ ನಡ್ಕೊಂಡು ಹೋದ್ವಿ. ಸ್ವಲ್ಪ ದೂರ ನಡ್ಕೊಂಡು ಹೋದ್ಮೇಲೆ ಇಲ್ಲೊಂದು ಬಸ್ ಸ್ಟ್ಯಾಂಡ್ ಇತ್ತು, ಅಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿದ್ವಿ. ಅದಾದಮೇಲೆ ನನ್ನ ಮಕ್ಕಳು ನೋಡ್ಬೋದು, ತುಂಬ ಆ್ಯಂಗ್ರಿ ಬರ್ಡ್ ಥರ ಕೋಪ ಮಾಡ್ಕೊಂಡು ಕೂತಿದ್ದಾಳೆ, ಐಸ್ ಕ್ರೀಮ್ ಕೊಡಿಸಿಲ್ಲ ಅಂತೇಳಿ.
ನನಗೆ ಐಸ್ ಕ್ರೀಮ್ ಕೊಡ್ಸೋದಕ್ಕೆ ಏನೂ ಪ್ರಾಬ್ಲಮ್ ಇರಲಿಲ್ಲ. ಅವಳು ಏನು ಮಾಡ್ತಾಳೆ ಅಂತಂದರೆ ತಿನ್ಕೊಂಡು ಹಂಗೆ ನಡ್ಕೊಂಡು ಬರ್ತಾ ಇರ್ತೀನಿ ಅಂತ ಹೇಳ್ತಾಳೆ. ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಬಿಡ್ತಾಳೆ. ಲಾಸ್ಟ್ ಟೈಮ್ ಒಂದು ಸರಿ ಹಿಂಗೆ ಆಗಿತ್ತು, ಬಟ್ಟೆ ಎಲ್ಲ ಫುಲ್ ಗಲೀಜು ಮಾಡ್ಕೊಂಬಿಟ್ಟಿದ್ಲು. ಸೊ ಮತ್ತು ಅದು ಇನ್ನೂ ನಾವು ಮನೆಗೆ ಹೋಗೋದು ಸಾಯಂಕಾಲ ಆಗುತ್ತೆ, ಅಷ್ಟೊತ್ತು ತನಕ ಗಲೀಜು ಮಾಡ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂತೇಳಿ ನಾನು ಅವಾಯ್ಡ್ ಮಾಡ್ತೀನಿ ಅಷ್ಟೇ ಹೊರಗಡೆ ಹೋದಾಗ. ಆದರೂ ಅವಳು ಕೋಪ ಮಾಡ್ಕೊಂಡು ಹಂಗೆ ಇದ್ಲು. ಅದಾದಮೇಲೆ ನಾನು ಹೇಳಿದೆ ಮನೆಗೆ ಹೋದ್ಮೇಲೆ ಕೊಡಿಸ್ತೀನಿ ಪುಟ್ಟ ಅಂತ ಹೇಳಿದ್ಮೇಲೆ ಸರಿ ಅಂತ ಸಮಾಧಾನ ಆದಳು. ಅದಾದಮೇಲೆ ನಾವಿಲ್ಲಿ ಇವಾಗ ಒಂದು ಬ್ಯಾಂಗಲ್ ಸ್ಟೋರ್ ಇತ್ತು, ಅಲ್ಲಿ ನನ್ನ ಮಗಳಿಗೆ ಕ್ಲಿಪ್ಸ್ ಎಲ್ಲ ನೋಡೋಣ, ಚಿಕ್ಕ ಚಿಕ್ಕದು ಪುಟ್ಟದೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ ಹೋದೆ. ಬಟ್ ಅಲ್ಲಂತೂ ತುಂಬ ಕಾಸ್ಟ್ಲಿ ಇತ್ತು. ಸಿಂಗಲ್ ಬ್ಯಾಂಗಲ್ಸ್ಗೆ ಟೂ ಫಿಫ್ಟಿ ಅಂತ ಹಾಕಿದ್ರು. ಬಟ್ ಅಷ್ಟೊಂದು ವರ್ತ್ ಅನಿಸ್ಲಿಲ್ಲ, ಅದು ಕಲರೆಲ್ಲ ಹೋಗ್ಬಿಟ್ಟಿತ್ತು. ಅದಾದಮೇಲೆ ಸರಿ ಆಯಿತು ಅಂತೇಳಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಒಟ್ಟು ಆಲ್ರೆಡಿ ನಾನು ರಿಟರ್ನ್ ಆಗೋ ಅಷ್ಟೊತ್ತಿಗೆ ತ್ರೀ ಓ ಕ್ಲಾಕ್ ಆಗಿತ್ತು. ಬಸ್ಸಲ್ಲಿ ಹೋದರೆ ಮತ್ತೆ ಇನ್ನೂ ಟೈಮ್ ಆಗುತ್ತೆ ಅಂಥೇಳಿ ಆಟೋ ಬುಕ್ ಮಾಡಿಕೊಂಡು ಬಂದ್ವಿ. ಇವಾಗ ನೋಡ್ತಾ ಇರ್ಬೋದು ನೀವು, ಆಲ್ಮೋಸ್ಟ್ ನಮ್ಮ ಲೇಔಟ್ಗೆ ಎಂಟ್ರಿ ಆದ್ವಿ. ನಮ್ಮ ಲೇಔಟ್ ಅಂತೂ ಬಂದರೆ ತುಂಬ ಕಾಮಾಗಿ, ಪೀಸ್ಫುಲ್ಲಾಗಿ, ಗ್ರೀನರಿಯಾಗಿ ತುಂಬ ಚೆನ್ನಾಗಿದೆ. ತುಂಬ ಕಾಮ್ನೆಸ್ ಅನಿಸುತ್ತೆ ನಮ್ಮ ಲೇಔಟಿಗೆ ಬಂದರೆ. ಸಿಟಿ ಒಳಗಡೆ ಹೋದರೆ ಫುಲ್ ಟ್ರಾಫಿಕ್ಕು, ಆ ಹೊಗೆ, ಧೂಳು, ಗಿಜಿ ಗಿಜಿ ಅಂತ ಇರುತ್ತೆ. ಬಟ್ ಇಲ್ಲಿ ಕಾಮಾಗಿ ಸೈಲೆಂಟಾಗಿರೋದ್ರಿಂದ ತುಂಬ ಚೆನ್ನಾಗಿದೆ ನಮ್ಮ ಲೇಔಟು. ಈ ಸೀಸನಲ್ಲಂತೂ ವಿಂಟರ್ ಮುಗಿಯೋ ತನಕ, ಸಮ್ಮರ್ ತನಕ ಚೆನ್ನಾಗಿರುತ್ತೆ ನೋಡೋದಕ್ಕೆಲ್ಲ. ಹಾಗೆ ಮಾತಾಡಿಕೊಂಡು ಮನೆಗೆ ಬಂದು ಸೇರಿದೆ.
ಹಾಯ್ ಎವ್ರಿವನ್, ನಾನು ಆವಾಗಲೇ ಹೇಳ್ದಂಗೆ ನಾನು ಮಲ್ಲೇಶ್ವರಮಿಂದ ಶಾಪಿಂಗ್ ಮಾಡ್ಕೊಂಬಂದೆ. ಸೆಕೆಂಡ್ ಟೈಮ್ ಇದು ವರಮಹಾಲಕ್ಷ್ಮಿ ಶಾಪಿಂಗ್ ಮಾಡಿದ್ದು ನಾನು. ನಾನು ಏನೆಲ್ಲ ತಗೊಬಂದೆ ಅಂತ ಹೇಳಿ ತೋರಿಸ್ತೀನಿ. ನೀವು ಆಲ್ರೆಡಿ ನೋಡಿದ್ದೀರಾ ಅನಿಸುತ್ತೆ ನಾನು ಎಲ್ಲಿ ಹೋಗಿದ್ದೆ ಶಾಪಿಂಗ್ಗೆ ಅಂತ ಹೇಳಿ. ಮಲ್ಲೇಶ್ವರಂಗೆ ಹೋಗಿದ್ದೆ. ಮತ್ತು ಅಲ್ಲಿ ಜುವೆಲರ್ಸ್ ಜುವೆಲರ್ಸ್ ಸಹಸ್ರ ಜುವೆಲ್ಸ್ ಅಂತ ಹೇಳಿ ಈಗ ಇನ್ಸ್ಟಾಗ್ರಾಮಲ್ಲಿ ತುಂಬ ಟ್ರೆಂಡಿಯಾಗಿ ಹೋಗ್ತಾ ಇದೆ. ಸೊ ಅಲ್ಲಿ ಆಲ್ರೆಡಿ ನಾನು ಲಾಸ್ಟ್ ಟೈಮು ಹೋಗಿದ್ದಾಗ ಗಣೇಶ ವಿಗ್ರಹ ಮತ್ತು ಸರಸ್ವತಿ ವಿಗ್ರಹ, ಗುರು ರಾಘವೇಂದ್ರ ಸ್ವಾಮಿಗಳ ವಿಗ್ರಹ ಮತ್ತು ಲಕ್ಷ್ಮೀ ವಿಗ್ರಹ ಎಲ್ಲ ನೋಡ್ಕೊಂಬಂದಿದ್ದೆ. ಆವಾಗ ಅಷ್ಟೊಂದು ರಶ್ ಇತ್ತು, ತುಂಬ ಹೋಗೋದಕ್ಕಾಗಿರಲಿಲ್ಲ. ಸರಿ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತೇಳಿ ಬಂದ್ಬಿಟ್ಟಿದ್ದೆ. ಮತ್ತು ಇವಾಗ ನಾನು ಆಲ್ರೆಡಿ ತೋರಿಸಿರೋ ಹಾಗೆ ನಮ್ಮ ನಮ್ಮ ಮಾವ ಇದ್ದಾರಲ್ಲ, ಅವರ ಅಕ್ಕನ ಮಗಳು ಮೈಸೂರಲ್ಲಿದ್ದಾರೆ. ಅವರು ಮತ್ತು ಲಕ್ಷ್ಮಿಗೆ ಹಾರ ತಗೋಬೇಕು ಬೆಳ್ಳಿದು ಅಂತ ಹೇಳಿ ಬಂದಿದ್ದರು. ಅವರೂ ಇನ್ಸ್ಟಾಗ್ರಾಮಲ್ಲಿ ಸಹಸ್ರ ಜ್ಯುವೆಲರ್ಸ್ ನೋಡಿನೇ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿ ಅಲ್ಲಿಂದ ಬಂದಿದ್ದಿದ್ದು ಇಲ್ಲಿಗೆ. ಅದಕ್ಕೋಸ್ಕರನೇ ಪರ್ಟಿಕ್ಯುಲರಾಗಿ ಬಂದಿದ್ರು ಅವರು ತಗೊಳ್ಳೋಕ್ಕೆ ಅಂತ. ಸೊ ಅವ್ರ ಜೊತೆಲೇ ನಾನು ಹಂಗೆ ಶಾಪಿಂಗ್ ಹೋಗಿದ್ದೆ. ಸೊ ನಾನೇನು ತಗೊಂಬಂದೆ ಅಂತೇಳಿ ತೋರಿಸ್ತೀನಿ ಇವಾಗ. ನೋಡಿ, ಸಹಸ್ರ ಜ್ಯುವೆಲರ್ಸ್ ಅಂತ ಇದರಲ್ಲಿ ಉಲ್ಟಾ ಕಾಣಿಸ್ತಾ ಇದೆ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ.
ನಂಗೆ ತುಂಬ ದಿನದಿಂದ ಆಸೆ ಇತ್ತು ಬೆಳ್ಳಿದು ದೀಪ ಎಲ್ಲ ತಗೊಂಬರ್ಬೇಕು ಅಂತ ಹೇಳಿ. ಸೊ ನಾನು ಸ್ವಲ್ಪ ಸೇವಿಂಗ್ಸ್ ಮಾಡಿಟ್ಟಿದ್ದೆ ಆ ದುಡ್ಡು, ಅದರಲ್ಲಿ ತಗೊಬಂದೆ. ಆ್ಯಕ್ಚುಲಿ ಚಿಕ್ಕಪೇಟೆಯಲ್ಲೇ ಎಲ್ಲಾದರೂ ತರೋಣ ಅಂತ, ಜರ್ಮನ್ ಸಿಲ್ವರ್ ತಂದ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಸ್ವಲ್ಪ ದಿನ ವೆಯ್ಟ್ ಮಾಡೋಣ ಅಂತ ಹೇಳಿ ವೆಯ್ಟ್ ಮಾಡಿದ್ದಕ್ಕೂ ಓಕೆ, ಒಳ್ಳೆ ಡಿಸೈನೇ ಸಿಕ್ತು. ಇದು ನೋಡ್ತಾ ಇರ್ಬೋದು, ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ. ಒನ್ ಸೆವೆಂಟಿ ಗ್ರಾಮ್ ಇದೆ ಇದು. ತುಂಬ ಚೆನ್ನಾಗಿದೆ ಡಿಸೈನ್ಸು. ನಾನು ಇನ್ನೂ ಆ್ಯಂಟಿಕ್ ಆಗಿರೋ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅದೆಲ್ಲ ವಾಶ್ ಮಾಡಬೇಕಾದ್ರಲ್ಲೇ ತುಂಬ ಕಷ್ಟ ಆಗುತ್ತೆ. ಇದರಲ್ಲೂ ನಾನು ಹಂಗೂ ನಾನು ಹೋಗೋ ತನಕ ನನ್ನ ಮೈದ್ನ ಮತ್ತು ನಮ್ಮ ಅಕ್ಕ ಇಬ್ಬರು ಸೆಲೆಕ್ಟ್ ಮಾಡಿಟ್ಟಿದ್ರು. ಈ ಡಿಸೈನ್ ಬಂದಿದೆ, ಇದು ಒಂಥರ ಆ್ಯಂಟಿಕ್ ಥರನೇ. ಬಟ್ ಇದನ್ನು ಗೊತ್ತಿಲ್ಲ, ಕೊಳೆ ಏನಾದರೂ ಕುತ್ಕೊಂಡ್ಬಿಟ್ರೆ ಗಲೀಜಾಗೋ ಥರ ಕಾಣಿಸುತ್ತೆ ಅಕ್ಕ, ನನಗೆ ಬೇಡ ಇದು ಅಂತ ಹೇಳಿ ಮತ್ತೆ ಬೇಡ ಅಂತ ಹೇಳಿ ಕೊಟ್ಬಿಟ್ಟಿದ್ದೆ. ಮತ್ತು ಅವರು ಏನು ನೀನು ವರ್ಷಕ್ಕೊಂದ್ಸರಿ ತಾನೇ ವಾಶ್ ಮಾಡ್ತೀಯ, ಯಾವಾಗಲೂ ವಾಶ್ ಮಾಡಲ್ವಲ್ಲ, ತಗೋ ಏನಾಗಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ತುಂಬಾ ಚೆನ್ನಾಗಿತ್ತಿದು. ಇನ್ನೊಂದು ತೋರಿಸಿದ್ರು, ಅದು ಡಿಸೈನ್ ಆಲ್ರೆಡಿ ವಿಡಿಯೋದಲ್ಲಿ ಹಾಕಿದ್ದೀನಿ ಅನ್ಸುತ್ತೆ. ಈ ಪಾರ್ಟ್ ಬಂದಿದೆಯಲ್ಲ, ಇದು ಫುಲ್ಲು ಕೆಳಗಡೆ ಇಷ್ಟು ದಪ್ಪ ಇತ್ತು, ಅದು ಚೆನ್ನಾಗೂ ಇತ್ತು, ಬಟ್ ಅದೊಂಥರ ಚಿಕ್ಕದಿತ್ತು. ಸೊ ಇದು ಇರೋದ್ರಲ್ಲಿ ಓಕೆ. ನಮ್ಮನೇಲಿ ಚಿಕ್ಕದಾಗೇನೆ ಮುಖವಾಡ ಎಲ್ಲ ತಗೊಬಂದಿರೋದು, ಆ ಮುಖವಾಡಕ್ಕೆ ತಕ್ಕಂಗೆ ಸಾಕಾಗುತ್ತೆ ಇದು ಅಂತ ಹೇಳಿ ಇದು ತಗೊಬಂದೆ. ಇದಕ್ಕೆ ಏಯ್ಟೀನ್ ತೌಸಂಡ್ ಸಮಥಿಂಗ್ ಆಯಿತು. ಲಾಸ್ಟ್ ಟೈಮ್ ಆಲ್ರೆಡಿ ನಾನು ಹಿತ್ತಾಳೆ ದೀಪಗಳು ತಂದಿದ್ದೀನಿ, ಹಿತ್ತಾಳೆ ದೀಪಗಳು ತಂದಿದ್ದೀನಿ ವರಮಹಾಲಕ್ಷ್ಮಿಗೆ ಅಂತೇಳಿ. ಅದನ್ನು ಇಡ್ತೀನಿ, ಅದನ್ನೇನು ಹಾಳು ಮಾಡಲ್ಲ ನಾನು, ಅದನ್ನು ಇಡ್ತೀನಿ. ಇದನ್ನ ಲಕ್ಷ್ಮಿ ಮುಂದೆ ಇಡೋದಕ್ಕೆ ತಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳಿ ತಗೊಂಡೆ. ತುಂಬ ಇಷ್ಟ ಆಯ್ತು ನನಗಂತೂ. ಮತ್ತು ಅದ್ರ ಜೊತೆ ಒಂದು ಲಕ್ಷ್ಮಿದು ಐಡಲ್ ತಗೊಂಡಿದ್ದೀನಿ, ಅದು ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ನೀವು, ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಇದರಲ್ಲಿ. ನಾನು ಇದು ಸಿಲ್ವರ್ ಕಲರ್, ಯಾಕೆ ಈ ಥರ ಕಲರ್ ತಗೊಂಡಿದ್ದೀಯ ಅಂತ ಅನ್ಬೋದು. ಆ್ಯಂಟಿಕ್ ಇದು ಮಾತ್ರ ತಗೊಂಡೆ. ಅದು ಆಲ್ರೆಡಿ ಸಿಲ್ವರ್ ಥರನೇ ಇರೋದನ್ನ, ಅಂದರೆ ಸಿಲ್ವರ್ದೇನೆ ನೋಡಿದೆ, ಇದು ಸಿಲ್ವರೇನೆ ಆ್ಯಕ್ಚುಲಿ. ಅದು ಹೆಂಗಿತ್ತು ಅಂತಂದರೆ ಫೇಸ್ ಎಲ್ಲ ಲಕ್ಷಣನೇ ಇರಲಿಲ್ಲ, ಸ್ವಲ್ಪ ಒಂಥರ ನಗು ಮುಖನೇ ಇಲ್ಲ, ಕೋಪದಲ್ಲಿ ನೋಡೋ ಥರ ಆ ಥರ ಕಾಣಿಸ್ತಾ ಇತ್ತು. ದೇವ್ರನ್ನ ನೋಡಿದ್ರೆ ನಮ್ಮ ಮುಖದಲ್ಲೂ ನಗು ಬರಬೇಕು, ದೇವರು ನಗ್ತಾ ಇದ್ರೆ ಆ ಥರ ಇರಬೇಕು ಅಂತ ಹೇಳಿ ಇದು ತುಂಬ ಇಷ್ಟ ಆಯ್ತು ನನಗೆ. ಸೊ ಅದಕ್ಕೆ ಇದು ತಗೊಬಂದೆ, ತುಂಬ ಚೆನ್ನಾಗಿದೆ. ಇದಕ್ಕೆ ಫಾರ್ಟಿ ಫೈವ್ ಗ್ರಾಮ್ಸ್ ಇದೆ. ಇದಕ್ಕೆ ಫೈವ್ ತೌಸಂಡ್ ಸಮಥಿಂಗ್ ಆಯಿತು ಮೇಕಿಂಗ್ ಚಾರ್ಜಸ್ ಎಲ್ಲ ಸೇರಿಸಿ. ಇದು ತುಂಬ ಕ್ಲಿಯರಾಗಿ ಕೊಟ್ಟಿದ್ದಾರೆ ಫೇಸ್ ಎಲ್ಲ, ಅದರಿಂದ ಇದಕ್ಕೆ ಚಾರ್ಜಸ್ ಜಾಸ್ತಿ, ಮೇಕಿಂಗ್ ಚಾರ್ಜಸ್ಸು.
ಮತ್ತು ಅದಾದಮೇಲೆ ಇದೊಂದು ಪೀಠ ತಗೊಬಂದೆ ನಾನು. ಇದಕ್ಕೆ ಇಲ್ಲಿ ನೋಡಿ ಸಿಲ್ವರ್ದು ಈ ಥರ ಕೋಟಿಂಗ್ ಬಂದಿದೆ, ಚಿಕ್ಕದು ಸಾಕು ಅನಿಸ್ತಿದೆ ನನಗೆ. ಯಾಕಂದರೆ ಇಲ್ಲಿ ನನಗೆ ಆಸೆ ಇರೋದು ನಂದು ದೇವ್ರ ಮನೆ ಚಿಕ್ಕದಾಗಿರೋದ್ರಿಂದ ಚಿಕ್ಕದಾಗೆ ಸಾಕು ಅಂತ ಹೇಳಿ ತಗೊಬಂದೆ. ಡೈಲಿ ಯೂಸ್ಗೂ ಆಗುತ್ತೆ, ಬರೀ ಪೂಜೆಗೆ ಅಂತ ಹೇಳಿ ವರಮಹಾಲಕ್ಷ್ಮಿಗೆ ಅಂತಲೇ ತರಲಿಲ್ಲ ಇದನ್ನು. ದೀಪ ಮಾತ್ರ ವರಮಹಾಲಕ್ಷ್ಮಿಗೆ ಅಂತಲೇ ತಂದಿತ್ತು. ಇದು ಮತ್ತು ಲಕ್ಷ್ಮಿ ಎರಡೂ ಮನೇಲಿ ಇಡೋದಕ್ಕೆ ಅಂತ ಹೇಳಿ ತಗೊಂಡೆ. ಆಲ್ರೆಡಿ ನಮ್ಮ ಮನೇಲಿ ನಮ್ಮ ಮದುವೆ ಟೈಮಲ್ಲಿ ಸತ್ಯನಾರಾಯಣ ಪೂಜೆ ಟೈಮಲ್ಲಿ ಒಂದು ಸಿಲ್ವರ್ದು ಫೋಟೋ ಫ್ರೇಮ್ ಕೊಟ್ಟಿದ್ರು ಯಾರೋ ಗಿಫ್ಟು, ಅದು ಹಂಗೆ ಇಟ್ಕೊಂಡಿದ್ದೀನಿ. ಬಟ್ ಅದ್ರ ಜೊತೆಲಿ ಇದನ್ನು ಇಡೋಣ ಅಂತ ತಗೊಬಂದಿದ್ದು. ಇದರಲ್ಲಿ ಒಂದು ಕಡೆ ಗಣೇಶ, ಮಧ್ಯದಲ್ಲಿ ಲಕ್ಷ್ಮಿ, ಈ ಕಡೆ ಸರಸ್ವತಿ ಇಡಬೇಕು ಅಂತ ಆಸೆ. ಆಲ್ರೆಡಿ ಈಗ ಗಣೇಶ ಮತ್ತು ಲಕ್ಷ್ಮಿ ತಗೊಂಡಿದ್ದೀನಿ, ನೆಕ್ಸ್ಟು ಸರಸ್ವತಿ ತಗೊತೀನಿ. ಅಲ್ಲಿ ತನಕ ಇದರಲ್ಲೇ ಕೂರಿಸ್ತೀನಿ. ಇದಕ್ಕೆ ನಾನು ತೌಸಂಡ್ ತ್ರೀ ಹಂಡ್ರೆಡ್ ಕೊಟ್ಟೆ, ಬಟ್ ಚೆನ್ನಾಗಿದೆ, ಇಷ್ಟ ಆಯ್ತು ನನಗೆ, ಅದಕ್ಕೆ ಕೊಟ್ಟೆ. ನೀವು ಕಾಸ್ಟ್ಲಿ ಅಂತ ಅನ್ಸ್ಬೋದು ನಿಮಗೆ, ಬಟ್ ಇದರಲ್ಲಿ ಸಿಲ್ವರ್ ಡಿಸೈನ್ಸ್ ಬಂದಿದೆಯಲ್ಲ, ಅದರಿಂದ ಅದು ಜಾಸ್ತಿ ಅನ್ಸ್ ಕೊಟ್ರು ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಅನಿಸ್ತು, ವರ್ತು ನನಗೆ. ಯಾವಾಗಲೂ ಒಂದೇ ಸರಿ ಎಲ್ಲ ತಗೊಳ್ಳೋದು, ಮತ್ತೆ ತಗೊಳಕ್ ಹೋಗೋದಿಲ್ಲ. ಸಿಲ್ವರ್ ಐಟಮ್ಸ್ ಆ್ಯಕ್ಚುಲಿ ಒಂದ್ಸರಿ ತಗೊಂಡ್ಮೇಲೆ ಅದನ್ನು ರಿಟರ್ನ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಚೆನ್ನಾಗಿರೋದು ಇರಲಿ, ಇಷ್ಟಪಟ್ಟಿದ್ದು ಫಸ್ಟ್ ಟೈಮ್ ಇಷ್ಟಪಟ್ಟಿದ್ದು ಯಾವತ್ತೂ ಫಸ್ಟ್ is the best ಅಂತಾರಲ್ಲ ಹಂಗೆ, ಅದಕ್ಕೆ ತಗೊಂಡೆ. ಅದಾದಮೇಲೆ ನಾನೇನು ತಗೊಂಡೆ ಅಂತಂದರೆ, ಅಲ್ಲಿ ಸಿಲ್ವರ್ ಶಾಪಿಂಗು ಎಲ್ಲ ಮುಗಿಸಾದ್ಮೇಲೆ ಅಲ್ಲೇ ಮುಂದೆ ಹೋದ್ವಿ. ಅಲ್ಲಿ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಇತ್ತು, ಅಲ್ಲಿ ಪ್ರಸಾದ ಎಲ್ಲ ಕೊಟ್ಟರು, ಅದೆಲ್ಲ ತಿನ್ಕೊಂಡು ಅದಾದಮೇಲೆ ಮತ್ತೆ ನಾನಿದು ನವಿಲ್ಗರಿ ತಗೊಂಡೆ. ಇವಾಗ ಡಿಸೈನ್ ಡೆಕೋರೇಷನ್ ಎಲ್ಲ ಮಾಡಬೇಕಲ್ಲ, ಅದಕ್ಕೆ ಹಾಕೋದಕ್ಕೆ ಅಂತೇಳಿ. ಆಲ್ರೆಡಿ ನೀವು ನಂದು ವೀಡಿಯೋಸು ಮತ್ತು ರೀಲ್ಸ್ ಎಲ್ಲ ನೋಡಿರ್ಬೇಕು. ಮಿರರ್ ಹತ್ರ ನಾನು ಎರಡು ಆಲ್ರೆಡಿ ಹಾಕಿದ್ದೀನಿ, ಅದನ್ನು ಲಾಸ್ಟ್ ಇಯರ್ ಅದಕ್ಕೆ ಅಂತಲೇ ತಂದಿದ್ದಿದ್ದು ನಾನು, ಬಟ್ ಹಾಕಲಿಲ್ಲ ಅದನ್ನು. ಸೊ ಈ ಸರಿ ಅದಕ್ಕೆ ಅಂತಲೇ ಪುಟ್ ಪುಟ್ಟದು ನೋಡಿ, ತುಂಬ ಚೆನ್ನಾಗಿದೆ ಇದು. ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಕೊಟ್ಟೆ ನಾನು ಇದಕ್ಕೆ, ತಗೊಬಂದೆ. ಎರಡು ಒಂದೇ ಕಲರ್ ತಗೊಂಡಿದ್ದೀನಿ. ಮತ್ತು ಲೆಗಿನ್ಸ್ ಇರಲಿಲ್ಲ ನನ್ನ ಹತ್ರ. ಈ ಟ್ರೆಂಡ್ಸಲ್ಲೆಲ್ಲ ಲೆಗಿನ್ಸ್ ಎಲ್ಲ ತಗೊಬಂದರೆ ಅಂದರೆ ಅದು five two ninety nine three hundred ಆ ಥರ ಇರುತ್ತೆ. ನಾವು ಸ್ವಲ್ಪ ದಿನ ಯೂಸ್ ಮಾಡಿ ಬಿಸಾಕಿದ್ರು ಪರವಾಗಿಲ್ಲ, ಒನ್ ಫಿಫ್ಟಿ ಆ ಥರ ಸಾಕು ಅಂತೇಳಿ ನಾನು ಮಲ್ಲೇಶ್ವರಮಲ್ಲಿ ಸ್ಟ್ರೀಟ್ ಇದೆಯಲ್ಲ ಅಲ್ಲೇ ವೈಟ್ ಒಂದು ಮತ್ತು ಬ್ಲ್ಯಾಕ್ ಒಂದು ಲೆಗಿನ್ಸ್ ಇರಲಿಲ್ಲ ನನ್ನ ಹತ್ರ, ಅದೆರಡು ಹಾಳಾಗಿತ್ತು. ಸೊ ಅದಕ್ಕೆ ತಗೊಂಡೆ ಎರಡು leggings, one fifty one fifty three hundred rupees ಕೊಟ್ಟೆ ನಾನು ಇದಕ್ಕೆ. ಮತ್ತು ನನ್ನ ಮೈದ್ನಂದರು, ಚಿಕ್ಕ ಮೈದ್ನ ಮತ್ತು ಇನ್ನೊಬ್ಬರು ಮಧ್ಯದವ್ರು ಇದ್ದಾರೆ, ನಮ್ಮ ಹಸ್ಬೆಂಡೇ ದೊಡ್ಡವರು. ಸೊ ಅವ್ರ ಮಧ್ಯ ಸೆಕೆಂಡ್ ಮೈದ್ನ ಇದ್ದಾರೆ, ಅವ್ ಅವರ ತಮ್ಮ ಅವ್ರಿಗೆ ಮತ್ತು ಇನ್ನೊಬ್ರು ಚಿಕ್ಕ ಮೈದ್ನ, ಮೂರು ಜನ ಗಂಡು ಮಕ್ಕಳು ನಮ್ಮ ಮನೇಲಿ ಆ್ಯಕ್ಚುಲಿ. ಅವರಿಬ್ಬರದ್ದು ಬರ್ಡೇ ಇತ್ತು. ಆ್ಯಕ್ಚುಲಿ ಒಬ್ಬರದ್ದು ಆಲ್ರೆಡಿ ಆಗಸ್ಟ್ ನೈನ್ತ್ಗೆ ಆಯಿತು, ಬ ವಿಶು ಮಾಡಲಿಲ್ಲ ನಾನು ನೈನ್ತು. ಸೊ ಅದಕ್ಕೆ ಈ ಸಾರಿ ಶರ್ಟ್ ಕೊಡೋಣ ಅಂಥೇಳಿ ನಮ್ಮ ಹಸ್ಬೆಂಡು ಕೊಡೋಣ ಅಂಥೇಳಿ ಒಂದೇ ದಿನ ಇಬ್ಬರದ್ದು ಬರ್ಡೇ ಸೆಲೆಬ್ರೇಟ್ ಮಾಡಿ ಇಬ್ಬರಿಗೂ ಒಂದೇ ಒಂದೇ ಸರಿ ಕೊಡೋಣ ಅಂಥೇಳಿ ಶರ್ಟ್ ತಗೊಂಡೆ. ಇದು ಟ್ರೆಂಡ್ಸಲ್ಲಿ ತಂದಿದ್ದಿದ್ದು ನಾನು.
ಇದಕ್ಕೆ ನಾನು ಫೈವ್ ನೈಂಟಿ ನೈನ್ ಕೊಟ್ಟೆ. ಚೆನ್ನಾಗಿದೆ ತುಂಬ ಕ್ವಾಲಿಟಿ. ಇದನ್ನು ಆ್ಯಕ್ಚುಲಿ ಅವರು ಬಂದಿದ್ರಿಂದ ಮಲ್ಲೇಶ್ವರಂಗೆ ಅವರೇ ಸೆಲೆಕ್ಟ್ ಮಾಡ್ಕೊಂಡು ನನಗೆ ಇದೇ ಬೇಕು ಅಂತ ಹೇಳಿ ತಗೊಂಡ್ರು. ಅವ್ರನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟೆ ನಾನು ಅಲ್ಲೇನೆ. ಮತ್ತು ಇನ್ನೊಬ್ರು ಮೈದ್ನ ಇದ್ದಾರೆ, ಅವರಿಗೆ ಅವ್ರದ್ದು ಈಗ ಫೋರ್ಟೀನ್ತ್ ಬರ್ತಾ ಇದೆ ಬರ್ಡೇ. ಸೊ ಅವರಿಗೆ ಈ ಟಿ ಶರ್ಟ್ ತಗೊಬಂದೆ, ಪ್ರಿಂಟೆಡ್, ತುಂಬ ಚೆನ್ನಾಗಿದೆ. ಇದಕ್ಕೆ ಫೋರ್ ನೈಂಟಿ ನೈನ್ ಕೊಟ್ಟೆ ನಾನು. ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಮತ್ತು ನೆಕ್ಸ್ಟ್ ಇವ್ರ ಮೂರು ಜನ ಅಣ್ಣ ತಮ್ಮಂದು ಹೆಂಗೆ ಅಂತಂದರೆ ಒಬ್ ಇಬ್ಬರದು ಒಂದೇ ಮಂತಲ್ಲಿ ಆಗಸ್ಟಲ್ಲೇ ನೈನ್ತು ಮತ್ತು ಫೋರ್ಟೀನ್ತ್ ಆ ಥರ ಬಂದಿದೆ ಬರ್ಡೇ. ಅಂದರೆ one five four day four four five days ಡಿಫ್ರೆನ್ಸಲ್ಲಿ. ಮತ್ತು ನಮ್ಮ ಹಸ್ಬೆಂಡ್ದು ನೆಕ್ಸ್ಟ್ ಮಂತಲ್ಲೇ ಬಂದಿದೆ. ಸೊ ಅದಕ್ಕೋಸ್ಕರ ಅವ್ರಿಗೂ ತಗೊಂಬರ್ಬೇಕಲ್ಲ, ಬಟ್ಟೆ ಹೆಂಗಿದ್ರು ಕೊಡಿಸ್ಬೇಕು. ವರಮಹಾಲಕ್ಷ್ಮಿಗೆ ಆಲ್ರೆಡಿ ಲಾಗಲ್ಲಿ ನೋಡಿದ್ದೀರ, ನಾನು ಆಲ್ರೆಡಿ ಅವ್ರಿಗೆ ಕುರ್ತಾ ತಂದಿದ್ದೆ. ಸೊ ಇದಿರಲಿ ಅಂತ ಹೇಳಿ ಈ ಟಿ ಶರ್ಟ್ ತೊಗೊಂಡವ್ರಿಗೆ ಟ್ರೆಂಡ್ಸಲ್ಲೇ ಟೂ ನೈಂಟಿ ನೈನ್ ರುಪೀಸ್ ಆಯ್ತು ಇದಕ್ಕೆ. ಟೂ ನೈಂಟಿ ನೈನ್ ಈ ಟಿ ಶರ್ಟ್ ತಂದೆ ಅವ್ರಿಗೆ. ಆಲ್ರೆಡಿ ಅವ್ರಿಗೆ ತೋರಿಸ್ಬಿಟ್ಟೆ, ಸರ್ಪ್ರೈಸಾಗಿ ಕೊಡೋಣ ಅಂತ ಅಂದ್ಕೊಂಡಿದ್ದೆ ಬರ್ಡೇ ದಿನಕ್ಕೆ. ಬಟ್ ತಂದ್ಬಿಟ್ಟಿದ್ದೀನಲ್ಲ, ಮತ್ತು ಎಕ್ಸ್ಚೇಂಜ್ ಏನಾದರೂ ಇದ್ದರೆ ಮತ್ತೆ ಕಷ್ಟ ಆಗುತ್ತೆ ತುಂಬ ಡೇಸ್ ಆದರೆ ಅಂತೇಳಿ ಒನ್ ಮಂತ್ ಇದೆ ಅಲ್ಲ ಇನ್ನು, ಸೊ ಅದಕ್ಕೆ ತೋರಿಸ್ಬಿಟ್ಟೆ. ಮತ್ತು ಅದಕ್ಕೆ ಈ ಶಾರ್ಟ್ಸ್ ತಂದಿದ್ದೀನಿ. ಇದು ತುಂಬ ಇಷ್ಟ ಆಯ್ತು ನನಗೆ, ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿದೆ. ನಮ್ಮ ಹಸ್ಬೆಂಡ್ ಆ್ಯಕ್ಚುಲಿ ಕ್ಲಾತ್ ಪ್ಯಾಂಟ್ಸ್ ಎಲ್ಲ ಅಷ್ಟು ಇಷ್ಟಪಡೋದಕ್ಕಿಂತ ಶಾರ್ಟ್ಸ್ ಇಷ್ಟಪಡ್ತಾರೆ. ಸೊ ಅದಕ್ಕೆ ಶಾರ್ಟ್ಸ್ ಚೆನ್ನಾಗಿರುತ್ತೆ. ಮತ್ತು ಅವಳು ಅವ್ರಿಗೆ ಹಾಕೊಳ್ಳೋದಕ್ಕೂ ಅವ್ರಿಗೆ ಯಾವ ಕಲರ್ ಹಾಕಿದ್ರು ತುಂಬ ಚೆನ್ನಾಗಿ ಕಾಣ್ತೀರ, ನನಗಿಂತ ಫೇರ್ ಆಗಿದ್ದಾರೆ ಅವರು ಅದಕ್ಕೆ. ಸೊ ಇದಕ್ಕೆ ನಾನು ಸಿಕ್ಸ್ ನೈಂಟಿ ನೈನ್ ಕೊಟ್ಟೆ ಇದಕ್ಕೆ. ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ವರ್ತ್ ಅನಿಸ್ತು ನನಗೆ. ಸಿಕ್ಸ್ ನೈಂಟಿ ನೈನ್ ಕೊಟ್ಟರು ಚೆನ್ನಾಗಿದೆ ಅಂತ ಅನಿಸ್ತು. ಮತ್ತು ನಾನು ನಾನು ಆ್ಯಕ್ಚುಲಿ ಏನು ತಗೋಬಾರ್ದು ಅಂತ ಅಂದ್ಕೊಂಡೇ ಹೋಗ್ತೀನಿ, ಬಟ್ ಆಗಲ್ಲ ಅದು. ಏನಾದರೂ ಒಂದು ಕಣ್ಣಿಗೆ ಬಿದ್ದೇ ಬೀಳುತ್ತೆ, ತಗೊಂಡೇ ತಗೋತೀನಿ. ಈ ಲಾಂಗ್ ಡ್ರೆಸ್ ತಗೊಂಡೇ ಇದೆ ನಾನು, ತುಂಬ ಚೆನ್ನಾಗಿದೆ. ಫುಲ್ ಡ್ರೆಸ್ ಇದು, gown type, one piece type, long ಇದೆ, ಫುಲ್ ಬಟನ್ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬಟನ್ಸ್ ಇದ್ದಾವೆ. ಫಿಗ್ ಬ್ರ್ಯಾಂಡು. ನಾನು ಇದಕ್ಕೆ thousand thousand two ninety nine ಕೊಟ್ಟೆ. ತುಂಬ ಚೆನ್ನಾಗಿದೆ ಕ್ಲಾತ್ ಅಂತೂ. ಈ ಥರ ಬಂದು ಇಲ್ಲಿ ಟೈಯಿಂಗ್ ಇದೆ ಹಿಪ್ ಹತ್ರ. ತುಂಬ ಇಷ್ಟ ಆಯ್ತು ನನಗೆ, ಯಾಕಂದರೆ ಇದು ಫೋಟೋಸ್ಗೆಲ್ಲ ತುಂಬ ಅಟ್ರಾಕ್ಟಿವ್ ಆಗಿ ಸಖತ್ತಾಗಿ ಕಾಣಿಸುತ್ತೆ ಅಂತೇಳಿ ತಗೊಂಡೆ.
ಇದೊಂದು ಡ್ರೆಸ್ ತಗೊಂಡೆ ನಾನು. ಆ್ಯಕ್ಚುಲಿ ನನ್ನ ಮಗಳಿಗೂ ಏನಾದರೂ ತಗೋಬೇಕು ಅಂತ ಅಂದ್ಕೊಂಡಿದ್ದೆ, ಯಾಕಂದರೆ ಪ್ರತಿ ಸತಿ ಹೋದಾಗ್ಲೂ ಅವಳಿಗೆ ತಗೊಳ್ದೆ, ನಾನು ನಮ್ಮ ಹಸ್ಬೆಂಡ್ ತಗೊಂಡ್ರು ಅವಳಿಗಂತೂ ಮಿಸ್ ಮಾಡದೆ ಬರ್ತಾ ಇರಲಿಲ್ಲ. ಈ ಸರಿ ಯಾಕೆ ತಗೊಂಡಿಲ್ಲ ಅಂತ ಹೇಳಿದ್ರೆ, ಅವಳಿಗೆ ಆಲ್ರೆಡಿ ಸ್ಕೂಲಲ್ಲಿ ರೆಡ್ ಡೇ, ಆರೆಂಜ್ ಡೇ ಅಂತ ಹೇಳಿ ಬಟ್ಟೆಗಳ ಮೇಲೆ ಬಟ್ಟೆ ತರ್ತಾನೆ ಇದ್ದೀನಿ ಟ್ರೆಂಡ್ಸಲ್ಲಿ. ಮಕ್ಕಳಿಗೆ ವರ್ತ್ ಟ್ರೆಂಡ್ಸಲ್ಲಿ ಟೀ ಶರ್ಟ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮೊನ್ನೆನೂ ಆರೆಂಜ್ ಡೇ ಮಾಡಿದ್ರು ಅಂತೇಳಿ ತಂದಿದ್ದೆ, ಮತ್ತು ರೆಡ್ ಡೇ ಮಾಡಿದ್ರು ಅಂತೇಳಿ ಪ್ಯಾಂಟ್ ಶರ್ಟ್ ಬೇರೆ ಒಂದು ತಂದಿದ್ದೆ, ಮತ್ತು ಫ್ರಾಕು ತಂದಿದ್ದೆ. ಆ ಫ್ರಾಕು ಹಂಗೆ ಇದೆ. ಮತ್ತು ನಿಮ್ಗೆ ಆಲ್ರೆಡಿ ವರಮಹಾಲಕ್ಷ್ಮಿ ಲಾಗಲ್ಲಿ ತೋರಿಸಿದ್ದೀನಿ, ಅದೊಂದು ಫ್ರಾಕ್ ತಂದಿದ್ದೀನಿ. ಎರಡು ಫ್ರಾಕ್ಸ್ ಇದ್ದಿದ್ದರಿಂದ ಅವಳಿಗೇನು ಬೇಡ ಅಂತೇಳಿ ತೊಗೊಂಬರ್ಲಿಲ್ಲ ನಾನು. ಹಂಗೂ ಹೇಳ್ತಾ ಇದ್ಲು, ನೀವು ಮಾತ್ರ ತಗೊಂತೀರಮ್ಮ, ನನಗೇನು ತೆಗಿಲಿಲ್ಲ ಅಂತ. ಆಮೇಲೆ ಅವಳೇನೆ ಫ್ರಾಕ್ ಅಲ್ಲೇ ಅವಳಿಗೆ ಸೇಮ್ ತಂದಿದ್ದು ಟ್ರೆಂಡ್ಸಲ್ಲೇ ಅಲ್ಲ, ಅದೇ ಥರದ ಫ್ರಾಕ್ ನೋಡಿ, ಹಾಂ ಹೌದಲ್ಲ ಅಮ್ಮ ಇಲ್ಲಿಂದಾನೇ ತಂದಿದ್ಯಾ ಅಂತೇಳಿ ಫುಲ್ ಖುಷಿ ಪಟ್ಕೊಂಡು ಸುಮ್ಮನೆ ಆದ್ಲು. ಅವಳಿಗೆ ಅವಳು ಇಷ್ಟಪಟ್ಲು ಅಂತೇಳಿ ಮಲ್ಲೇಶ್ವರಮಲ್ಲಿ ಸ್ಟ್ರೀಟಲ್ಲೇ ತಗೊಂಡಿದ್ದಿದ್ದು ನಾನು. ಈ ಶೂ ತಗೊಂಡೆ ಅವಳಿಗೆ. ಇದಕ್ಕೆ ಆ್ಯಕ್ಚುಲಿ ಟೂ ಏಯ್ಟಿ ಕೊಟ್ಟೆ ನಾನು, ಇನ್ನೂ ಕಡಿಮೆ ಮಾಡ್ಬೋದಿತ್ತು. ಈ ಥರ ರಿಮೂವಬಲ್ ಇದೆ. ಅವಳಿಗೆ ತುಂಬ ಇಷ್ಟ ಆಯಿತು ಅಂತೇಳಿ ಅಮ್ಮ ಬೇಕಮ್ಮ ಅಂತ ಹೇಳಿದ್ಲು. ನಾನು ಆ್ಯಕ್ಚುಲಿ ಮಾಮೂಲಿ ಶೂಸ್ ಥರದ್ದು ತೆಗಿಯೋಣ ಅಂತ ಅಂದ್ಕೊಂಡಿದ್ದೆ. ಅವಳು ಇಲ್ಲ ಅಮ್ಮ, ನನ್ನ ಫ್ರೆಂಡ್ಸ್ ಎಲ್ಲ ಹಾಕೊಂಡ್ಬರ್ತಾರೆ, ಈ ಥರದ್ದೇ ಬೇಕು ಅಂತೇಳಿ ಅವಳೇ ತರಿಸ್ಕೊಂಡ್ಳು ಇದನ್ನು. ತುಂಬ ಚೆನ್ನಾಗಿದೆ ಅದು. ಮಕ್ಕಳಿಗೆಲ್ಲ ಆ್ಯಕ್ಚುಲಿ ತುಂಬ ಬೇಗ ಬೇಗ ಬೆಳೀತಾವಲ್ಲ ಮಕ್ಕಳು, ಸೊ ಅದರಿಂದ ನಾವು ಬ್ರ್ಯಾಂಡೆಡ್ ತಂದ್ರೂ ವೇಸ್ಟ್ ಆಗುತ್ತೆ, ಮತ್ತು ಅದು ಚಿಕ್ಕದಾದರೆ ಬಿಸಾಕಬೇಕು. ಸೊ ಅದಕ್ಕೋಸ್ಕರ ನಾನು ಮಲ್ಲೇಶ್ವರಮಲ್ಲಿ ಅಲ್ಲೆಲ್ಲ ತೊಗೊಬರೋಕ್ಕೆ ಇಷ್ಟಪಡ್ತೀನಿ, ಅವಳಿಗೆ ಸಿಂಪಲ್ ಆಗಿರಲಿ ಅಂತೇಳಿ. ಮತ್ತು ಅವಳು ಈ ಥರ ಕಾಂಪ್ಲಿಕೇಟೆಡ್ ಶೂಸು ಅದೆಲ್ಲ ಇಷ್ಟಪಡಲ್ಲ, ಕ್ರಾಕ್ಸ್ ಎಲ್ಲ ಇಷ್ಟಪಡೇ ಪಡಲ್ಲ, ಯಾಕಂದರೆ ಚುಚ್ಚುತ್ತೆ ಒತ್ತುತ್ತೆ ಅಂತಾಳೆ. ಅದಕ್ಕೆ ಅವಳಿಗೆ ಹವಾಯಿ ಸ್ಲಿಪ್ಪರ್ಗಳು ಬರುತ್ತಲ್ಲ, ಆ ಥರದ್ರಲ್ಲೇ ಡೋನಟ್ಸ್ ಇರೋದು ಡಿಸೈನ್ಸು ಆ ಥರ ತಗೊಡ್ತೀನಿ. ಅವಳು ಇಷ್ಟಪಟ್ಟು ಹಾಕ್ಕೊಂತಾಳೆ ಅದನ್ನೆಲ್ಲ. ಮತ್ತು ಮ್ಯಾಕ್ಸಲ್ಲೂ ತಗೊತೀನಿ, ಬ್ರ್ಯಾಂಡೆಡಲ್ಲೂ ಅದೊಂದೆರಡು ಜೊತೆ ಇದೆ. ಬಟ್ ಅವಳು ಇಷ್ಟಪಟ್ಲು ಅಂತ ಹೇಳಿ ತುಂಬ ಫೋರ್ಸ್ ಮಾಡ್ತಾ ಇದ್ಲು, ಅಮ್ಮ ಬೇಕೇ ಬೇಕು ಅಂತ ಹೇಳಿ ತಗೊಟ್ಟೆ, ನೀವು ಮಾತ್ರ ಎಲ್ಲ ತಗೊತೀರ, ನಂಗೇನು ತೆಗಿಯಲ್ಲ ಅಂತ ಹೇಳ್ತಾಳೆ ಅಂತ. ಮತ್ತು ಅದಾದಮೇಲೆ ನನಗೊಂದು ಜೊತೆ ಬ್ಲ್ಯಾಕ್ ಶೂ ಬೇಕಿತ್ತು, ಸೊ ಈ ಶೂ ತಗೊಂಡೆ ನಾನು. ಇದಕ್ಕೆ ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಅದಾದಮೇಲೆ ನಾನು ಜಯನಗರ ಅಥವಾ ಮಲ್ಲೇಶ್ವರಂಗೆ ಹೋದರೆ ಶೂ ಕಲೆಕ್ಷನ್ ಅಥವಾ ಸ್ಲಿಪ್ಪರ್ ಅಂತ ತಗೊಂಡೇ ತಗೊತೀನಿ. ನನ್ನ ಹತ್ರ ತುಂಬ ಕಲೆಕ್ಷನ್ಸ್ ಇದೆ ಶೂಸು, ನನಗೆ ಇಷ್ಟ ಆಗುತ್ತೆ. ಬ್ರ್ಯಾಂಡೆಡ್ ಒಂದು ತಗೊಂಡು ವರ್ಷ ಪೂರ್ತಿ ಅದನ್ನೇ ಹಾಕೊಳ್ಳೋ ಬದಲು ಒಂದು ತ್ರೀ ಹಂಡ್ರೆಡ್ಗಾದ್ರೂ ಟೂ ಫಿಫ್ಟಿಗಾದ್ರೂ ಆ ಡ್ರೆಸ್ಸಿಗೆ ತಕ್ಕಂಗೆ ತಗೊಂಡು ಕಿತ್ತೋದ್ರೂ ಪರವಾಗಿಲ್ಲ, ಬಿಸಾಕ್ಬಿಟ್ಟು ಮತ್ತೆ ತಗೊಂಡ್ರಾಯ್ತು ಅನ್ನೋದು ನನ್ನ ಕಾನ್ಸೆಪ್ಟು. ಹಂಗೂ ನಮ್ಮ ಮಾವ ಎಲ್ಲ ಬೈತಾ ಇರ್ತಾರೆ, ಎಷ್ಟು ಸ್ಲಿಪ್ಪರ್ ತಗೊತೀರಾ ಹಂಗೆ ತುಂಬ ತುಂಬ ತುಂಬ್ಕೊಂಡಿರ್ತಾರೆ, ಏನಕ್ಕೆ ಅದು ವೇಸ್ಟು, ಒಂದು ಬ್ರ್ಯಾಂಡೆಡ್ ಒಂದು ತಗೊಂಡು ಯೂಸ್ ಮಾಡಿದ್ರೆ ಆಗಲ್ವಾ ಅಂತೇಳಿ ನಮ್ಮ ಹಸ್ಬೆಂಡು ಬೈತಾ ಇರ್ತಾರೆ. ಬಟ್ ಅವ್ರು ಬೈದರು ಸರಿ ಅಂತೇಳಿ ನನಗೆ ಕಲೆಕ್ಷನ್ಸ್ ಅಂದರೆ ತುಂಬ ಇಷ್ಟ, ಸೊ ಅದಕ್ಕೋಸ್ಕರ ತಗೊಂಡೆ. ನಾನು ಈಗ ತಗೊಂಡಿದ್ದೀನಿ ಪಿಂಕ್ ಡ್ರೆಸ್ ತೋರಿಸಿದ್ನಲ್ಲ, ಅದಕ್ಕೆ ಮ್ಯಾಚ್ ಆಗ್ಬೋದು, ಮತ್ತು ಬೇರೆ ಡ್ರೆಸ್ಗೂ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಬೋ ಬಂದಿತ್ತು ಈ ಶೂಸ್ಗೆ. ನೋಡ್ತಾ ಇರ್ಬೋದು, ತುಂಬ ಬ್ಯೂಟಿಫುಲ್ ಇದೆ.
ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಹಾಕೊಂಡಾಗ. ಸೊ ಅದಕ್ಕೆ ಈ ಶೂ ತಗೊಂಡೆ. ಇದಕ್ಕೂ ನಾನು ತ್ರೀ ಹಂಡ್ರೆಡ್ ಕೊಟ್ಟೆ. ಆ್ಯಕ್ಚುಲಿ ನಾನು ಟೂ ಏಯ್ಟಿಗೆ ಕೇಳಿದೆ ಇದನ್ನು, ಅವರು ಫೋರ್ ಹಂಡ್ರೆಡ್ ಹೇಳಿದ್ರು ಫಸ್ಟು. ಇಲ್ಲ ಮೇಡಮ್ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು. ಇಲ್ಲ ಸರ್ ಕೊಡ್ಬೋದು ಕೊಡಿ, ನಾವು ಇಲ್ಲೇ ಬರೋದು ಶೂ ಎಲ್ಲ ತಗೊಳ್ಳೋದಕ್ಕೆ ಅಂತೇಳಿ ತಗೊಬಂದೆ. ತುಂಬ ಚೆನ್ನಾಗಿದೆ. ಇದರಲ್ಲಿ ತುಂಬ ಕಲರ್ಸ್ ಇತ್ತು, ಬಟ್ ನನಗೆ ಈ ಕಲರ್ಸ್ ಕಲರ್ ಇಷ್ಟ ಆಯಿತು. ವೈಟು ಅಲ್ಲ, ಈ ಕಡೆ ಕ್ರೀಮು ಅಲ್ಲ, ಒಂಥರ ಹಾಫ್ ವೈಟ್ ಥರ ತುಂಬ ಚೆನ್ನಾಗಿದೆ ಇದು. ತಗೊಂಡೆ. ನೋಡಿದ್ರಲ್ಲ, ಇಷ್ಟಾಗಿತ್ತು ನಾನು ಶಾಪಿಂಗ್ ಮಾಡಿದ್ದಿದ್ದು. ಮಲ್ಲೇಶ್ವರಮಲ್ಲಿ ಮತ್ತೆ ಶಾಪಿಂಗ್ ಹೋಗಿದ್ದೆ. ನೆಕ್ಸ್ಟು ನಾನು ಮಾರ್ಕೆಟ್ಗೆ ಹೋಗೋದು ಮತ್ತು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗು, ನಮ್ಮ ಅಪ್ಪ ಅಮ್ಮ ಎಲ್ಲ ಬರ್ತಿದ್ದಾರೆ, ಅವ್ರನ್ನೆಲ್ಲ ತೋರಿಸ್ತೀನಿ. ಮತ್ತು ಅದಾದಮೇಲೆ ನಾನು ನಮ್ಮ ಅಪ್ಪ ಅಮ್ಮನ ಎಲ್ಲಾದರೂ ಹೊರಗಡೆಗೂ ಕರ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದನ್ನೆಲ್ಲ ವ್ಲಾಗ್ ಮಾಡ್ತೀನಿ. ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಎಲ್ರಿಗೂ ತುಂಬ thanks. ದಯವಿಟ್ಟು ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you everyone. ನಮಸ್ತೆ.